ಮತ್ತೆ ಸ್ವಾಗತ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ cm siddaramaiah ಅವರಿಗೆ ವಿಪಕ್ಷ ನಾಯಕ r ashok ಪತ್ರ ಬರೆದಿದ್ದಾರೆ. cm siddaramaiah ಅವರಿಗೆ r ashok ಅವರು ಪತ್ರ ಬರೆದಿದ್ದಾರೆ. ತುರ್ತು ಅಧಿವೇಶನ ಕರೆಯುವಂತೆ ಆಗ್ರಹ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರ ಬರೆದು ಈ ಬಗ್ಗೆ ಚರ್ಚೆ ಮಾಡೋದಕ್ಕೆ ತುರ್ತು ಅಧಿವೇಶನ ಕರಿಬೇಕು ಅಂತ ಆಗ್ರಹ ಮಾಡಿದ್ದಾರೆ. ವಿಧಾನಮಂಡಲ ಅಧಿವೇಶನ ಕರೆಯೋದಕ್ಕೆ ಒತ್ತಾಯ ಮಾಡಿದ್ದಾರೆ. ಪತ್ರ ಬರೆದು ವಿಪಕ್ಷ ನಾಯಕ r ashok ಅವರು ಒತ್ತಾಯ ಮಾಡಿದ್ದಾರೆ. ಈ ಘಟನೆಗೆ ಸಂಬಂಧಪಟ್ಟಂತೆ ವಿಸ್ತೃತವಾಗಿ ಚರ್ಚೆಯಾಗಬೇಕು, ವಿಪಕ್ಷಗಳಿಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಡಬೇಕು. ಅದೇ ರೀತಿಯಾಗಿ ಈವರೆಗೆ ಈ ಪ್ರಕರಣದಲ್ಲಿ ಆಗಿದ್ದೇನು, ಘಟನೆ ಸಂಭವಿಸೋದಕ್ಕೆ ಕಾರಣ ಏನಾಯಿತು, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ವಿಸ್ತೃತವಾಗಿ ಚರ್ಚೆ ಮಾಡೋದಕ್ಕೆ ತುರ್ತಾಗಿ ಅಧಿವೇಶನ ಕರಿಬೇಕು ಅಂತ cm siddaramaiah ಅವರಿಗೆ ವಿಪಕ್ಷ ನಾಯಕ r ashok ಪತ್ರ ಬರೆದಿದ್ದಾರೆ. ತುರ್ತು ಅಧಿವೇಶನ ಕರಿಬೇಕು ಅಂತ ಆಗ್ರಹ ಮಾಡಿದ್ದಾರೆ. cm siddaramaiah ಅವರಿಗೆ ವಿಪಕ್ಷ ನಾಯಕ r ashok ಅವರು ಬರೆದಿರುವಂತಹ ಪತ್ರ ಇದು. ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಸ್ತೃತವಾಗಿ ಚರ್ಚೆಯಾಗಬೇಕು, ಹೀಗಾಗಿ ತುರ್ತು ಅಧಿವೇಶನ ನಡೆಸೋದಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಆಗ್ರಹ ಮಾಡಿದ್ದಾರೆ. ವಿಧಾನಮಂಡಲ ಅಧಿವೇಶನ ಕರೆಯೋದಕ್ಕೆ r ashok ಒತ್ತಾಯ ಮಾಡಿದ್ದಾರೆ. ಪತ್ರ ಬರೆದು ವಿಪಕ್ಷ ನಾಯಕ r ashok ಅವರು ಒತ್ತಾಯ ಮಾಡಿದ್ದಾರೆ. ಇನ್ನು cm siddaramaiah ಅವರು ಏನು ನಿರ್ಧಾರ ತೆಗೆದುಕೊಳ್ತಾರೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇಲ್ಲ ಮುಂದಿನ ಅಧಿವೇಶನದಲ್ಲಿ ಈ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀನಿ ಅಂತ ಕೂಡ ಹೇಳಬಹುದು. ಅದೇ ರೀತಿಯಾಗಿ ವಿಪಕ್ಷ ನಾಯಕರು ಮುಂದಿನ ಒಂದು ಅಧಿವೇಶನ ನಡೆಯುವಂತಹ ಸಂದರ್ಭದಲ್ಲೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಬೆಂಗಳೂರಿನಲ್ಲಿ ನಡೆದಂತಹ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ಸಮಯಾವಕಾಶ ಒದಗಿಸಿಕೊಡ್ಬೇಕು ಅಂತ ವಿಪಕ್ಷ ಒತ್ತಡ ಹೇರಬಹುದು. ಇನ್ನು ಅದೇ ರೀತಿಯಾಗಿ ಪ್ರಕರಣ ಏನೆಲ್ಲ ತನಿಖೆಯಾಗಿದೆ, ತನಿಖೆ ಎಲ್ಲಿಗೆ ಬಂತು, ಅಸಲಿಗೆ ಏನಾಯಿತು, ಈ ಎಲ್ಲ ವಿಚಾರ ಅಧಿವೇಶನದಲ್ಲಿ ಇಡಬೇಕು ಅಂತ ವಿಪಕ್ಷ ಸರ್ಕಾರವನ್ನ ಒತ್ತಾಯ ಕೂಡ ಮಾಡಬಹುದು. ಹೀಗಾಗಿ ಅಧಿವೇಶನ ಕರೆಯಲಾಗುತ್ತಾ ಅನ್ನುವಂಥದ್ದು ಒಂದು ಕಡೆ ಆದರೆ, ಮತ್ತೊಂದೆಡೆ ಮುಂಬರುವಂತಹ ಅಧಿವೇಶನದಲ್ಲಿ ವಿಪಕ್ಷ ಇದನ್ನು ಎಷ್ಟರ ಮಟ್ಟಿಗೆ ಅಸ್ತ್ರ ಮಾಡಿಕೊಳ್ಳುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಯಾಕಂದರೆ BJP high command BJP ನಾಯಕರ ಮೇಲೆ ಮುನಿಸ್ಕೊಂಡಿತ್ತು. ರಾಜ್ಯ ಬಿಜೆಪಿ ನಾಯಕರು ಅದನ್ನು ಸರಿಯಾಗಿ ಬಳಕೆ ಮಾಡಿಕೊಳ್ಳಿಲ್ಲ, ಅವಕಾಶ ಸರಿಯಾಗಿ ಬಳಕೆ ಮಾಡಿಕೊಳ್ಳಿಲ್ಲ, ಸರಿಯಾದ ಹೋರಾಟಗಳನ್ನು ರೂಪಿಸಲಿಲ್ಲ, ಯಾರೊಬ್ಬರು ಪ್ರಬಲವಾಗಿ ಸರ್ಕಾರವನ್ನು ಈ ವಿಚಾರದಲ್ಲಿ ಕಟ್ಟಿ ಹಾಕುವಲ್ಲಿ ಯಶಸ್ವಿಯಾಗಲಿಲ್ಲ. ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಬಿಜೆಪಿ ಹೈಕಮಾಂಡ್ ರಾಜ್ಯ ಬಿಜೆಪಿ ನಾಯಕರ ಮೇಲೆ ಅಸಮಾಧಾನ ಕೂಡ ಹೊಂದಿತ್ತು. ಈಗ ವಿಪಕ್ಷ ನಾಯಕರು ಪತ್ರ ಬರೆದಿರೋದ್ರಿಂದಾಗಿ ಸಿಎಂ